ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, MK Online Information Cafe YouTube ಚಾನಲ್ಗೆ ನಿಮಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು ಈ ವಿಡಿಯೋದಲ್ಲಿ ತುಮಕೂರು ಜಿಲ್ಲಾ ಪಂಚಾಯತ್ಗೆ ಸಂಬಂಧಪಟ್ಟಂಥ ರಿಕ್ರೂಟ್ಮೆಂಟ್ ಬಗ್ಗೆ ನಾವು ಇಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸೊ 2025ರಲ್ಲಿ ಆಗ್ತಿರುವಂಥ ಒಂದು ರಿಕ್ರೂಟ್ಮೆಂಟ್ ಇದಾಗಿದೆ. ಸೊ ಇದಕ್ಕೆ ಸಂಬಂಧಪಟ್ಟಂಥ ವಿದ್ಯಾರ್ಥಿ ಏನಾಗಿರಬೇಕು, ಕ್ವಾಲಿಫಿಕೇಶನ್, ಓಕೆನಾ? ಹಾಗೆ ವೇತನ ಶ್ರೇಣಿ ಎಷ್ಟಿದೆ, ಯಾವ್ಯಾವ ಹುದ್ದೆಗಳು ಎಷ್ಟೆಷ್ಟು ವೇತನ ಶ್ರೇಣಿ ಇದೆ ಅಂತ ನೋಡ್ತಾ ಹೋಗೋಣ. ವಯೋಮಿತಿ, ಏಜ್ ಲಿಮಿಟ್, ಯಾವ ಹುದ್ದೆಗೆ ಎಷ್ಟು ಏಜ್ ಲಿಮಿಟನ್ನು ಕೊಟ್ಟಿದ್ದಾರೆ, ಯಾವ್ಯಾವ ಏಜ್ ಲಿಮಿಟಲ್ಲಿ ಇರುವಂಥ ಅಭ್ಯರ್ಥಿಗಳು ಅಪ್ಲಿಕೇಶನ್ ಹಾಕಬೇಕು ಅನ್ನೋದು ನೋಡ್ತಾ ಹೋಗೋಣ. ಹಾಗೆ ಅರ್ಜಿ ಶುಲ್ಕ, ಓಕೆನಾ, ಯಾವ್ಯಾವ ಕ್ಯಾಟಗರಿಗೆ ಎಷ್ಟೆಷ್ಟು ಅಪ್ಲಿಕೇಶನ್ ಫೀಸ್ ಇದೆ ಅನ್ನುವಂಥದ್ದನ್ನ ಇಲ್ಲಿ ನೋಡ್ತಾ ಹೋಗೋಣ. ಸೊ ಇಲ್ಲಿ ಹುದ್ದೆಗಳ ವಿವರ, ಓಕೆನಾ? ಸೊ ಹುದ್ದೆಗಳ ವಿವರದಲ್ಲಿ ನಾವು ಎಷ್ಟು ತರಹದ ಹುದ್ದೆಗಳಿಗೆ ಇಲ್ಲಿ ರಿಕ್ರೂಟ್ಮೆಂಟ್ ಅನ್ನು ಮಾಡಿದ್ದಾರೆ ಅನ್ನೋದು ನೋಡೋಣ. ತಜ್ಞ ವೈದ್ಯರು, ಓಕೆನಾ, ತಜ್ಞ ವೈದ್ಯರು ಅಂತ ಕರೆದಿದ್ದಾರೆ. ಹಾಗೆ ಕ್ಷಾರಸೂತ್ರ ಅಟೆಂಡರ್, ಓಕೆ, ಇದಕ್ಕೆ ಅರ್ಜಿಯನ್ನು ಕರೆದಿದ್ದಾರೆ. ಹಾಗೆ ಔಷಧಿಕಾರ ಮತ್ತು ಮಸಾಜಿಸ್ಟ್ ಪೋಸ್ಟಿಗೆ ಅರ್ಜಿಯನ್ನು ಕರೆದಿದ್ದಾರೆ. ಸೊ ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಇಲ್ಲಿ ನೋಡ್ತಾ ಹೋಗೋಣ. ಸೊ ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಒತ್ತೋದ್ರ ಮುಖಾಂತರ ಮುಂದಿನ ಎಲ್ಲ ಅಪ್ಡೇಟ್ಸ್ ವಿಡಿಯೋಗಳಿಗಾಗಿ ನೋಟಿಫೈ ಆಗಿರಿ ಅಂತ ಹೇಳಿ ಸ್ನೇಹಿತರೆ. ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನಿಮಗೆ CDA, FDA ಸಂಬಂಧಪಟ್ಟದ್ದು, ವಿಲೇಜ್ ಅಕೌಂಟೆಂಟ್ ಸಂಬಂಧಪಟ್ಟದ್ದು, ಹಾಗೆ KPSC, KEA ಸಂಬಂಧಪಟ್ಟಂಥ ಎಲ್ಲ ಅಪ್ಡೇಟ್ಸ್ ವಿಡಿಯೋಗಳು ಇಲ್ಲಿ ಬರ್ತಾ ಇರುತ್ತೆ. ಕ್ವಶನ್ ಪೇಪರ್ ರಿವ್ಯೂ ಮಾಡಿರ್ತೀವಿ, ಹಾಗೆ ಅಡ್ಮಿಟ್ ಕಾರ್ಡ್ಗಳಿಗೆ ಸಂಬಂಧಪಟ್ಟದ್ದು, ಡ್ರೆಸ್ ಕೋಡ್ಗೆ ಸಂಬಂಧಪಟ್ಟದ್ದು. ಸೊ ಇವೆಲ್ಲ ನಿಮಗೆ ನಾವು ವಿಡಿಯೋನ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ವಿಡಿಯೋಗಳು ಬರ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ಹಾಗೆ ನೀವು ನಮ್ಮನ್ನ ಇನ್ಸ್ಟಾಗ್ರಾಮ್ ಮತ್ತು ಟೆಲಿಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಕೋಬೋದು, ಅಲ್ಲಿ ಕೂಡ ನಿಮಗೆ ಅಪ್ಡೇಟ್ ಸಿಗ್ತಾ ಇರುತ್ತೆ. ಸೊ ಬನ್ನಿ ಸ್ನೇಹಿತರೆ, <clears throat> ಏನು ತುಮಕೂರು ಜಿಲ್ಲಾ ಪಂಚಾಯತ್ಗೆ ಸಂಬಂಧಪಟ್ಟಂಥ ಹುದ್ದೆಗಳಿಗೆ ಏನೇನು ರಿಕ್ರೂಟ್ಮೆಂಟ್ ಇದೆ ಅನ್ನುವಂಥದ್ದನ್ನ ಇಲ್ಲಿ ನೋಡ್ತಾ ಹೋಗೋಣ. ಓಕೆ, ಸೊ ಇಲ್ಲಿ <clears throat> ತುಮಕೂರು ಜಿಲ್ಲಾ ಪಂಚಾಯತ್, ಓಕೆ, ಸೊ ತುಮಕೂರು ಜಿಲ್ಲಾ ಆಯುಷ್ ಕಚೇರಿ ವ್ಯಾಪ್ತಿಯಲ್ಲಿ ಕೇಂದ್ರ ಪುರಸ್ಕೃತ ಯೋಜನೆ ರಾಷ್ಟ್ರೀಯ ಆಯುಷ್ ಇದರ ಅಡಿಯಲ್ಲಿ ಅರ್ಜಿಯನ್ನು ಕರೆದಿದ್ದಾರೆ. ಓಕೆನಾ, ಇದರ ಅಡಿಯಲ್ಲಿ ಅರ್ಜಿಯನ್ನು ಕರೆದಿದ್ದಾರೆ. ಸೊ ಇಲ್ಲಿ ಹುದ್ದೆಗಳಿಗೆ ಖಾಲಿ ಇರುವ ಸ್ಥಳಗಳು ಎಲ್ಲಿ, ಓಕೆನಾ, ಸರ್ಕಾರಿ ಆಯುರ್ವೇದ ಆಸ್ಪತ್ರೆ ತಿಪಟೂರಿನಲ್ಲಿ, ಮಧುಗಿರಿ. ಸೊ ಇವೆಲ್ಲ ನೀವು ನೋಡ್ಕೋಬೇಕು ಸ್ನೇಹಿತರೆ. ಹುದ್ದೆಗಳ ಹೆಸರೇನು ಆಗಲೇ ಹೇಳಿದೆ ನಾನು. ಓಕೆ, ತಜ್ಞ ವೈದ್ಯರು ಸಂಖ್ಯೆ ಎಷ್ಟಿದೆ, 2 ಪೋಸ್ಟ್ಗೆ ಖಾಲಿ ಇದ್ದಾವೆ. ಸೊ ಅದಕ್ಕೆ ಸಂಬಂಧಪಟ್ಟಂಥ ಸ್ಯಾಲ್ರಿ, ವೇತನ ಭತ್ಯಗಳೆಲ್ಲ ಸೇರಿಗಳು ಎಷ್ಟಾಗುತ್ತೆ, 65,000 ಈ ಥರ ಕೊಟ್ಟಿದ್ದಾರೆ. ಕನಿಷ್ಠ ವಿದ್ಯಾರ್ಥಿ ಏನಾಗಿರಬೇಕು, ಕನಿಷ್ಠ 3 ವರ್ಷಗಳು ಅನುಭವದೊಂದಿಗೆ BAMS, okay, MS ಶಸ್ಯತಂತ್ರ ಹಾಗೂ ಪಂಚಕರ್ಮ ಕರ್ಮ ಕಾಯಚಿಕಿತ್ಸಾ, ಓಕೆ, ವಿಷಯದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಹೊಂದಿರಬೇಕು ಅನ್ನುವಂಥದ್ದು. ಇದು ಯಾವುದು ತಜ್ಞ ವೈದ್ಯರ ಇದಕ್ಕೆ ಸಂಬಂಧಪಟ್ಟಂಥ ರಿಕ್ರೂಟ್ಮೆಂಟ್ ಆಗಿದೆ. ಓಕೆನಾ. ಸೊ ಇಲ್ಲಿ ಯಾವ್ಯಾವ ಹುದ್ದೆಗಳಿಗೆ ಯಾವ ಕ್ಯಾಟಗರಿಯವರು ಅರ್ಜಿಯನ್ನು ಸಲ್ಲಿಸಬೇಕು, ಪರಿಶಿಷ್ಟ ಜಾತಿ, ಸಾಮಾನ್ಯ ಅಭ್ಯರ್ಥಿ, ಸಾಮಾನ್ಯ ಅಭ್ಯರ್ಥಿ. ಸೊ ಇದಕ್ಕೆ ಇಲ್ಲಿ ನಿಮ್ಗೆ ತೋರಿಸ್ತೀನಿ ಸ್ನೇಹಿತರೆ, ಕೊನೆಯಲ್ಲಿದೆ ಯಾವ್ಯಾವ ಕ್ಯಾಟಗರಿ ಅಂತ. ಸೊ ಹಾಗೆ ತಾಲೂಕು ಆಯುಷ್ ಆಸ್ಪತ್ರೆ ಮಧುಗಿರಿಯಲ್ಲಿ, ಓಕೆ, ಮಧುಗಿರಿಯಲ್ಲಿ ಕೂಡ ವೇಕೆನ್ಸಿ ಇದೆ. ಇದಕ್ಕೆ ಸಂಬಂಧಪಟ್ಟಂಥ ಡೀಟೇಲು ಇಲ್ಲಿ ಕೊಟ್ಟಿದ್ದಾರೆ, ಓಕೆನಾ? ಸೊ PDF ಕೂಡ ನಿಮಗೆ ನಮಗೆ ಡಿಸ್ಕ್ರಿಪ್ಷನ್ ಲಿಂಕ್ ಸಿಗುತ್ತೆ, ಅಲ್ಲಿ ಕೂಡ ನೀವು ನೋಡ್ಕೋಬೋದು. ಸೊ ತದನಂತರದಲ್ಲಿ ತಾಲೂಕು ಆಯುಷ್ ಮಧುಗಿರಿನಲ್ಲಿ ಕ್ಷಾರಸೂತ್ರ ಅಟೆಂಡರ್ ಆಗಿ ಕರೆದಿದ್ದಾರೆ. ಸೊ ಇಲ್ಲಿ ಒಟ್ಟು ಸ್ಯಾಲ್ರಿ ಎಷ್ಟಿದೆ ನೋಡ್ಕೊಳ್ಳಿ ಸ್ನೇಹಿತರೆ. ಸ್ಯಾಲ್ರಿ ಕೂಡ ಇದು ಇದಕ್ಕೆ ಹತ್ತನಂತೆ ನಿಮ್ಮದು 10, ಓಕೆನಾ? 10ನೇ ತರಗತಿಯಲ್ಲಿ ನೀವು ಓದಿರಬೇಕು, ಕನಿಷ್ಠ 2 ವರ್ಷ ಕರ್ತವ್ಯ ನಿರ್ವಹಿಸಬೇಕು. ಎಲ್ಲಿ? ಆಯುಷ್ ಆಸ್ಪತ್ರೆ ಚಿಕಿತ್ಸಾಲಯಗಳಲ್ಲಿ. ಓಕೆ, ಸಾಮಾನ್ಯ ಅಭ್ಯರ್ಥಿಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಸೊ ಆಮೇಲೆ ಸರ್ಕಾರಿ ಆಯುರ್ವೇದ ಆಸ್ಪತ್ರೆ ತಿಪಟೂರು ಮತ್ತು ಚಿಕ್ಕನ. ಸೊ ಇದೆಲ್ಲ ಸಂಬಂಧಪಟ್ಟದ್ದು ಲಿಸ್ಟ್ ಕೊಟ್ಟಿದ್ದಾರೆ, ಇವುಗಳು ನೋಡ್ಕೊಳ್ಳಿ. ಫಾರ್ಮಸಿಸ್ಟ್, ಓಕೆ, 4 ಪೋಸ್ಟ್ಗಳು ಖಾಲಿದ್ದಾವೆ. ಒಟ್ಟು 28,000 ವೇತನನ ಅವರಿಗೆ ಕೊಡ್ತಾ ಇದ್ದಾರೆ. ಕನಿಷ್ಠ 2 ವರ್ಷ ಕರ್ತವ್ಯ ನಿರ್ವಹಿಸಬೇಕು, ಅನುಭವ ಹೊಂದಿರತಕ್ಕದ್ದು. ಒಂದು ವೇಳೆ ಬಿ ಫಾರ್ಮಾ ಅಭ್ಯರ್ಥಿ ದೊರೆಯದ ಪಕ್ಷದಲ್ಲಿ ಕನಿಷ್ಠ 2 ವರ್ಷ ಅನುಭವ ಇರುವಂಥ ಡಿಪ್ಲೊಮಾ ಇನ್ ಫಾರ್ಮಸಿ ಅವರನ್ನ ಪರಿಗಣಿಸುವುದು. ಹಾಗೆ ಕಂಪ್ಯೂಟರ್ ಜ್ಞಾನ ಕೂಡ ಇರಬೇಕು. ಸೊ ಇದಕ್ಕೆ ಪರಿಶಿಷ್ಟ ಜಾತಿ, ಓಕೆ, ಸಾಮಾನ್ಯ ಅಭ್ಯರ್ಥಿ, ಪರಿಶಿಷ್ಟ ಪಂಗಡ ಸಾಮಾನ್ಯ ಅಭ್ಯರ್ಥಿಯವರು ಇಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದು. ಹಾಗೆ ಸರ್ಕಾರಿ ಆಯುರ್ವೇದ ಆಸ್ಪತ್ರೆ ಚಿಕ್ಕನಾಯಕನಹಳ್ಳಿನಲ್ಲಿ ಕರೆದಿದ್ದಾರೆ. ಇದು ಕೂಡ ನೋಡ್ಕೊಳ್ಳಿ ಸ್ನೇಹಿತರೆ. ಇಲ್ಲೂ ಕೂಡ ಮಸಾಜಿಸ್ಟ್ ಅಂತ ಒಂದು ಹುದ್ದೆ ಖಾಲಿ ಇದೆ. ಒಟ್ಟು 19,000 ಸ್ಯಾಲರಿಯನ್ನು ಕೊಡ್ತಾರೆ. ಕನಿಷ್ಠ 10ನೇ ತರಗತಿ ಆಗಿರಬೇಕು. ಹಾಗೆ ಆಯುಷ್ ಆಸ್ಪತ್ರೆ ಚಿಕಿತ್ಸಾಲಯದಲ್ಲಿ ಕನಿಷ್ಠ 2 ವರ್ಷ ಕರ್ತವ್ಯ ನಿರ್ವಹಿಸುವ ಅನುಭವ ಹೊಂದಿರತಕ್ಕದ್ದು ಸಾಮಾನ್ಯ ಅಭ್ಯರ್ಥಿ. ಸೊ ಇದು ನಿಮಗೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಓಕೆನಾ? ಆಗಲೇ ಹೇಳಿದೆ. ಒಂದು ನಿಮಿಷ. ಸೊ ಇಲ್ಲಿದೆ. ಸೊ ಇದನ್ನ ನೋಟಿಫಿಕೇಶನ್ ನೋಡ್ಕೊಳ್ಳಿ ಸ್ನೇಹಿತರೆ. ಪಜ ಅಂತ ಕೊಟ್ಟಿದೆ. ಪರಿಶಿಷ್ಟ ಜಾತಿ ಅಭ್ಯರ್ಥಿ, ಗ್ರಾಮೀಣ ಅಭ್ಯರ್ಥಿ, ಸಾಮಾನ್ಯ ಅಭ್ಯರ್ಥಿ, ಅಂಗವಿಕಲ ಅಭ್ಯರ್ಥಿ, ಹಾಗೆ ಪರಿಶಿಷ್ಟ ಪಂಗಡ ಅಭ್ಯರ್ಥಿ ಮತ್ತೆ ಮಹಿಳಾ ಅಭ್ಯರ್ಥಿ ಇಲ್ಲಿ ಕೊಟ್ಟಿದ್ದಾರೆ. ಓಕೆ, ಸೊ ಲಾಸ್ಟಲ್ಲಿ ಇರುವಂತ ನೀವು ನೋಡ್ಕೋಬೇಕು. ಸೊ ಇದಕ್ಕೆ ಸಂಬಂಧಪಟ್ಟ ಮುಂದಿನ ಮಾಹಿತಿ ನೋಡ್ತಾ ಹೋಗೋಣ. ಓಕೆ, ಈ ಗುತ್ತಿಗೆ ಆಧಾರದ ತಾತ್ಕಾಲಿಕ ನೇಮಕಾತಿಯು ಕೆಳಕಂಡ ಪರುಷ ಮತ್ತು ನಿಬಂಧನೆಗಳಿಗೆ ಒಳಪಟ್ಟಿದೆ. ಏನೇನಿದೆ, ಏನೇನು ಕೊಟ್ಟಿದ್ದಾರೆ? ಇದು ತಾತ್ಕಾಲಿಕವಾಗಿರುವಂಥ ಒಂದು ಆಯ್ಕೆ ವಿಧಾನ. ವಯೋಮಿತಿ ಏನಿದೆ ಸ್ನೇಹಿತರೆ? ದಿನಾಂಕ 1/1/2020 ಸಾಮಾನ್ಯ ಅಭ್ಯರ್ಥಿ ಕನಿಷ್ಠ 18 ವರ್ಷ ಆಗಿರಬೇಕು. ಓಕೆ, 18ರಿಂದ 30 ಅಂದರೆ ಸಾಮಾನ್ಯ ಅಭ್ಯರ್ಥಿಗಳು. ಹಾಗೆ ಕನಿಷ್ಠ 18ರಿಂದ 40 ವರ್ಷ ಯಾರಾಗಿರುತ್ತೋ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಅಭ್ಯರ್ಥಿಗಳಿಗೆ. ಪರಿಶಿಷ್ಟ ಪ್ರವರ್ಗ 1, ಇವಾಗ 2A, 2B, 3A, 3B ಅಭ್ಯರ್ಥಿಗಳಿಗೆ ಕನಿಷ್ಠ 18ರಿಂದ 38. ಸೊ ಇಲ್ಲಿ ಜಾಸ್ತಿ ಏನು ಡಿಫ್ರೆನ್ಸ್ ಇಲ್ಲ ಸ್ನೇಹಿತರೆ. 35 ವರ್ಷ, ಹಾಗೆ 40 ವರ್ಷ ಮತ್ತು 38 ವರ್ಷ. ಓಕೆ, ಸಾಮಾನ್ಯ ಅಭ್ಯರ್ಥಿಗಳಿಗೆ ಸಂಬಂಧಪಟ್ಟ ಇವುಗಳನ್ನ ನೋಡ್ಕೊಳ್ಳಿ ಸ್ನೇಹಿತರೆ, ಓಕೆನಾ? ಸೊ ಆಮೇಲೆ ಜಾತಿ ಪ್ರಮಾಣ ಪತ್ರ ಅರ್ಜಿ ಸಲ್ಲಿಸುವ ನಿಗದಿಪಡಿಸುವ ಕೊನೆಯ ದಿನಾಂಕ ಚಾಲ್ತಿಯಲ್ಲಿರುವಂತೆ ಸಂಬಂಧಿತ ತಹಸೀಲ್ದಾರಿಂದ ಪಡೆದಿರಬೇಕು. ಸೊ ನಿಮಗೆ ಏನು ಇನ್ಕಮ್ ಮತ್ತು ಕ್ಯಾಟಗರಿ ಸರ್ಟಿಫಿಕೇಟ್ ಇರುತ್ತಲ್ಲ, ಅದು ಟಿಲ್ ಡೇಟ್ ವ್ಯಾಲಿಡ್ ಇರಬೇಕು ಸ್ನೇಹಿತರೆ. ಅಂದರೆ ಮಾತ್ರ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಅರ್ಜಿಯಲ್ಲಿ ಭರ್ತಿ ಮಾಡಿರುವ ಮೀಸಲಾತಿಯನ್ನು ಮಾತ್ರ ಪರಿಗಣಿಸಲಾಗುವುದು. ಹೆಚ್ಚಿನ ವಿದ್ಯಾರ್ಥಿ ಅಥವಾ ತದನಂತರ ಪರಿಗಣನೆಗೆ ಅವಕಾಶವಿರುವುದಿಲ್ಲ. ಒಮ್ಮೆ ಸಲ್ಲಿಸಿದ ಅರ್ಜಿ ಯಾವುದೇ ಬದಲಾವಣೆಗೆ ಅವಕಾಶ ಇರುವುದಿಲ್ಲ ಸ್ನೇಹಿತರೆ. ಸೊ ಅಪ್ಲಿಕೇಶನ್ ಹಾಕೋಕ್ಕಿಂತ ಮುಂಚೆ ಒಂದ್ಸರಿ ಸರಿಯಾಗಿ ನೀಟಾಗಿ ಚೆಕ್ ಮಾಡಿಕೊಂಡು ಅಪ್ಲಿಕೇಶನ್ನ ಹಾಕಿ. ಅಭ್ಯರ್ಥಿಗಳು ಒಂದಕ್ಕಿಂತ ಹೆಚ್ಚು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಿರಬಹುದಲ್ಲ ಬಯಸಿದಲ್ಲಿ ಹುದ್ದೆವಾರು ಪ್ರತ್ಯೇಕ ಅರ್ಜಿಗಳನ್ನು ಸಲ್ಲಿಸತಕ್ಕದ್ದು. ಸೊ ನೀವು 4 ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಬಹುದು, ಬಟ್ ಪ್ರತ್ಯೇಕವಾಗಿ ಒಂದು ಏನಿದೆ ಫಾರ್ಮ್ಗಳನ್ನು ತುಂಬ್ತಾ ಹೋಗಬೇಕು, ಓಕೆನಾ? ಸೊ ನಂತರದಲ್ಲಿ ಜನ್ಮ ದಿನಾಂಕ ದೃಢೀಕರಣ ಪತ್ರ, ಗ್ರಾಮೀಣ ಅಭ್ಯರ್ಥಿ ಸಂಬಂಧಪಟ್ಟ ಅಂಗವಿಕಲ ಸಂಬಂಧ ಮೀಸಲಾತಿ ಪತ್ರ, ಓಕೆ. ತಜ್ಞ ವೈದ್ಯರ ಅರ್ಜಿ ಸಲ್ಲಿಸಿರುವ ಅಭ್ಯರ್ಥಿಗಳು ಕಡ್ಡಾಯವಾಗಿ ಸಂಬಂಧಿಸಿದ ನೋಂದಣಿ ಪ್ರಾಧಿಕಾರದ ನೋಂದಣಿ ಮಾಡಿಸಬೇಕು ಅನ್ನುವಂಥದ್ದು ಇಲ್ಲಿ ಕೊಟ್ಟಿದ್ದಾರೆ. ಸೊ ನಂತರದಲ್ಲಿ ಸ್ನೇಹಿತರೆ, ಸೊ ನೋಡ್ಬೋದು, ಔಷಧ ವಿತರಕರ ಹುದ್ದೆಗೆ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು ಕಡ್ಡಾಯವಾಗಿ ಸಂಬಂಧಿಸಿದ ಪ್ರಾಧಿಕಾರ ನೋಂದಣಿ ಮಾಡಿಸಬೇಕು ಅನ್ನುವಂಥದ್ದು ಕೊಟ್ಟಿದ್ದಾರೆ. ಆಸಕ್ತ ಅಭ್ಯರ್ಥಿಗಳು ಅರ್ಜಿಗಳನ್ನ ಯಾವಾಗಿಂದ ಹಾಕಬೇಕು ಅಪ್ಲಿಕೇಶನ್ ಅನ್ನೋದನ್ನು ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, 17/2/2025ರಿಂದ ಜಿಲ್ಲಾ ಆಯುಷ್ ಕಚೇರಿ ತುಮಕೂರು ಇಲ್ಲಿಂದ ಪಡೆಯಬಹುದಾಗಿದೆ. ಯಾವುದು ಅಪ್ಲಿಕೇಶನ್ ಫಾರ್ಮ್ಗಳನ್ನ ಇಲ್ಲಿ ತಗೋಬೇಕು. ಭರ್ತಿ ಮಾಡಿದ ಅರ್ಜಿಗಳನ್ನು ಕೊನೆಯ ದಿನಾಂಕ ಕೊಟ್ಟಿದ್ದಾರೆ 17/3/2025. ಸೊ 17/3/2025ಕ್ಕೆ ಕೊನೆಯದಾಗಿದೆ. ಓಕೆ, 5 ಗಂಟೆ ಒಳಗಡೆ ಖುದ್ದಾಗಿ ಅಥವಾ ಅಂಚೆ ಕಚೇರಿ ಮೂಲಕ ಈ ಕಚೇರಿ ವಿಳಾಸಕ್ಕೆ ಸ್ವೀಕೃತವಾಗುವಂತೆ ಕಳಿಸಬೇಕು. ನಂತರ ಬಂದ ಅರ್ಜಿಗಳನ್ನ ತಗೊಳ್ಳಲ್ಲ ಸ್ನೇಹಿತರೆ. ಓಕೆ, ಇದು ಮಾಹಿತಿಯಾಗಿರುತ್ತೆ. ಇದು ಮೇನ್ ಆಗಿ ನೀವು ನೋಡ್ಕೋಬೇಕಾಗಿರುತ್ತೆ ಯಾವ ರೀತಿ ಇದು ಆಫ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ ಸ್ನೇಹಿತರೆ. ಅರ್ಜಿ ಫಾರ್ಮ್ ಎಲ್ಲಿ ಸಿಗುತ್ತೆ? ತುಮಕೂರು ಇಲ್ಲಿ ಆಯುಷ್ ಕಚೇರಿಯಿಂದ ತುಮಕೂರು ಇಲ್ಲಿಂದ ಪಡೆಯಬಹುದು. ಯಾವಾಗಿಂದ? 17/2/2025ರಿಂದ. ಓಕೆ, ಸೊ ಆಲ್ರೆಡಿ ಶುರುವಾಗಿದೆ ಸ್ನೇಹಿತರೆ. ಯಾರ್ಯಾರು ಅಪ್ಲಿಕೇಶನ್ ಹಾಕ್ಬೇಕಂತಿದ್ರು ಅಪ್ಲಿಕೇಶನ್ ಹಾಕೊಳ್ಳಿ ಸ್ನೇಹಿತರೆ. ಓಕೆ, ಇಷ್ಟು ಮಾಹಿತಿ ಆಗಿರುತ್ತೆ. ಈ PDF ಕೂಡ ಕೆಳಗೆ ಡಿಸ್ಕ್ರಿಪ್ಷನ್ ಲಿಂಕ್ನ ಕೊಟ್ಟಿರ್ತೇನೆ. ಸೊ ಏನಾದರೂ ಮಿಸ್ಟೇಕ್ ಆಗಿದ್ರೆ ನೀವು ಇನ್ನೂ ಸರಿ ನೋಡ್ಕೋಬೋದು. ಓಕೆ, ಸೊ ಇಷ್ಟು ಮಾಹಿತಿ ಆಗಿರುತ್ತೆ ಸ್ನೇಹಿತರೆ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಯಾರ್ಯಾರು ನಮ್ಮ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಸ್ನೇಹಿತರೆ. ಅಪ್ಲಿಕೇಶನ್ ಹಾಕಬೇಕನ್ನೋ ನಿಮ್ಮ ಅಭ್ಯರ್ಥಿಗಳಿಗೆ, ನಿಮ್ಮ ಫ್ರೆಂಡ್ಸಿಗೆ, ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಫ್ಯಾಮಿಲಿಯವರಿಗೆ ಈ ವಿಡಿಯೋನ ಶೇರ್ ಮಾಡಿ. ಸೊ ಕಂಪ್ಲೀಟ್ ಆದ ಮಾಹಿತಿನೆಲ್ಲ ಕೊಟ್ಟಿದ್ದೀನಿ ನಾನು ಅನ್ಕೊತೀನಿ. ಸೊ ಏನಾದ್ರು ಮಿಸ್ಗೈಡ್ ಆಗಿದ್ರೆ ಕ್ಷಮಿಸಿ ಸ್ನೇಹಿತರೆ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಇದೇ ರೀತಿಯಾಗಿರುವಂಥ ಜಾಬ್ಗೆ ಸಂಬಂಧಪಟ್ಟಂಥ ಒಂದು ನೋಟಿಫಿಕೇಶನ್ ಕೂಡ ನಿಮಗೆ ತೊಗೊಂಬರ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗಳಿದೆ, ಕ್ಲಾಸಸ್ ಇದೆ, ಅವನ್ನ ಅಟೆಂಡ್ ಮಾಡಿ ಸ್ನೇಹಿತರೆ. ಸೊ ಎಲ್ರಿಗೂ ಆಲ್ the best ಅಂತ ಹೇಳ್ತಾ, ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.